ಮಂಡಳಿಯ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರವನ್ನು ಮಾಡಲಾಯಿತು. ಇದು 2025-26ನೇ ಸಾಲಿನ ಪುರಸ್ಕಾರ. ಇವತ್ತಿನ ದಿವಸ SSLC ಮತ್ತು PUCಯಲ್ಲಿ ಕನಿಷ್ಠ 500 ಜನಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಅದರಲ್ಲಿ PUC, ಅದರಲ್ಲಿ SSLC ಮತ್ತು PUC SSL final PUC second ಇಯರ್ಗೆ ಮಾಡಲಾಯಿತು. ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ಪ್ರತಿ ವರ್ಷ ಮಾಡಬೇಕಂತ ಆಸೆ ಇದೆ. ಆದರೆ ಡಾಕ್ಟರ್ TS ಅಣ್ಣವರು ಒಳ್ಳೆಯ ರೀತಿಯಿಂದ ಈ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾರೆ. 1918ರಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಮಾಡಲಾಯಿತು. ಆ ವೇಳೆಯಲ್ಲಿ ಕರ್ನಾಟಕ ಆರ್ಯವೈಶ್ಯ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಲಾಯಿತು. 2022ರಲ್ಲಿ ಅವಾಗೂ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಆ ವೇಳೆಯಲ್ಲಿ ಒಂದು 800ರಿಂದ 1000 ಜನಕ್ಕೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಇವತ್ತಿನ ದಿವಸ ಮತ್ತೆ ಅವರು ಮಾಡಿದ್ದಾರೆ. ಇದೇ ರೀತಿ ಮುಂದೆ ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಮಾಡ್ತಾ ಹೋಗ್ಬೇಕಂತೇಳಿ ನನ್ನ ಆಸೆ. ಆದರೆ ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಹೆಸರಿದೆ, MLC ಆಗಿದೆ, ಭರವಸೆ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಎರಡನೇ MLC ಎರಡನೇ ವರ್ಷದ್ದಾಗಿದ್ದಾರೆ. ಅದಕ್ಕೆ ದಯವಿಟ್ಟು ಇನ್ನೂ ದೇವರವರಿಗೆ ಆಯುರಾರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಸ್ಥಾನವನ್ನು ಕೊಟ್ಟು ಮುಂದಿನ ಅಧಿಕಾರದಲ್ಲಿ ಅವರು ಮಂತ್ರಿ ಪೋಸ್ಟನ್ನು ಸಿಗಲಿ ಅಂಥೇಳಿ ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. 500 ಜನಷ್ಟು 500 ಜನಕ್ಕೆ ಇವತ್ತಿನ ದಿವಸ ಪ್ರತಿಭಾ ಪುರಸ್ಕಾರ SSLC ಮತ್ತು PUCಯಲ್ಲಿ 500 ಜನಕ್ಕಿಂತ ಹೆಚ್ಚಿಗೆ ಮಾಡಲಾಯಿತು.
ಸರ್ ಹೇಳಿ ಸರ್.
ಮುಂದಿನ ಸಾಲಿನಲ್ಲಿ ಸಹಿತ PUC SSLC highest marks, PUCಯಲ್ಲಿ second year highest marks ತೊಗೊಂಡವ್ರಿಗೆ ಮಾಡಬೇಕಂತಿದೆ. ಅದೇ ಪ್ರಕಾರ ಈ ಸರಿ SSLCಯಲ್ಲಿ 300 ಜನ, PUCಯಲ್ಲಿ 198ರಿಂದ 200 ಜನಕ್ಕೆ ನಾವು ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಅದರಲ್ಲಿ ಸಾಮಾಜಿಕ ಸೇವೆಯಲ್ಲಿ ಯಾರು ಕೆಲಸ ಮಾಡಿದ್ದಾರೆ ನಮ್ಮ ಸಮಾಜದವರು, ಅವರು ಸಹಿತ 5ರಿಂದ 6 ಜನಕ್ಕೆ ಸ್ಪೆಷಲ್ ಪ್ರತಿಭಾ ಪುರಸ್ಕಾರ ಅಂತ ಅವ್ರಿಗೆ ಮಾಡಲಾಯಿತು ಈ ಸಾರಿ.
ಸರ್, ಇದು ಎಷ್ಟನೇ ವರ್ಷದ ಸರ್?
ಇವತ್ತು ಎಷ್ಟು ಜನಕ್ಕೆ ಸರ್?
ಇದು ಎಷ್ಟನೇ ವರ್ಷದ್ದು?
ಇದು ಮಾಡ್ತಾ ಇರೋದು ಈಗ ಮೂರನೇ ಸಾರಿ.
ಮೂರನೇ.
ಎಷ್ಟು ಮಕ್ಕಳು ಬಂದಿದ್ದಾರೆ ಇವತ್ತು?
ಇವತ್ತು ಫುಲ್ ಜನ, ಅಂದಾಜು 490ರಿಂದ 500 ಜನ ಬಂದಿದ್ದರು ಇವತ್ತು.
ಎಷ್ಟು ಜನಕ್ಕೆ ಪ್ರತಿಭಾ ಪುರಸ್ಕಾರ ಕೊಟ್ರಿ?
ಈ ಸಾರಿ 490ರಿಂದ 500 ಜನ ಮೇಲ್ಪಟ್ಟು ಕೊಟ್ಟಿದ್ದೇವೆ.
ಫುಲ್ ಅಷ್ಟು ಜನಕ್ಕೂ ಪ್ರತಿಭಾ
ತಮ್ಮ ಹೆಸರು ಸರ್?
ಹೌದು ಹೌದು ಹೌದು.
ಪುರಸ್ಕಾರ.
ತಮ್ಮ ಹೆಸರು ಸರ್ ಏನು?
ಮೋಹನ್ ಸವಣೂರ್, ಹುಬ್ಳಿ ಧಾರವಾಡ ಮಾಜಿ ಡೆಪ್ಯೂಟಿ ಮೇಯರ್ ಮತ್ತು ಕರ್ನಾಟಕ ಆರ್ಯವೈಶ್ಯ ಮಂಡಳಿಯ ಸೀನಿಯರ್ ವೈಸ್ ಪ್ರೆಸಿಡೆಂಟ್.